ಕೆಲವೊಮ್ಮೆ ದಿಢೀರೆಂದು ಹಣದ ಅವಶ್ಯಕತೆ ಬೀಳುತ್ತೆ. ಆದರೆ ಸುಲಭದಲ್ಲಿ ಬ್ಯಾಂಕ್ಗಳಲ್ಲಿ ಸಾಲ ಸೌಲಭ್ಯ ಸಿಗೋದು ತುಂಬಾನೇ ಕಷ್ಟ. ಹಲವಾರು ದಾಖಲೆಗಳನ್ನ ನೀಡಿದ್ರೂ ಕೂಡ ಅಷ್ಟು ಸುಲಭದಲ್ಲಿ ಹಣ ಸಿಗೋದಿಲ್ಲ. ಈ ರೀತಿಯಾಗಿ ನಿಮ್ಮ ಹಠಾತ್ ವೆಚ್ಚಗಳನ್ನ ಸರಿದೂಗಿಸಲು ತುರ್ತು ಹಣವನ್ನ ಹುಡುಕ್ತಿದ್ರೆ ಈ ಸುದ್ದಿ ನಿಮಗಾಗಿ.
ಕೆಲವೊಮ್ಮೆ ದಿಢೀರಂತ ಹಣದ ಅವಶ್ಯಕತೆ ಬೀಳುತ್ತೆ. ಆದರೆ ಸುಲಭದಲ್ಲಿ ಬ್ಯಾಂಕುಗಳಲ್ಲಿ ಸಾಲ ಸೌಲಭ್ಯ ಸಿಗೋದು ತುಂಬಾ ಕಷ್ಟ. ಹಲವಾರು ದಾಖಲೆಗಳನ್ನ ನೀಡಿದ್ರೂ ಅಷ್ಟು ಸುಲಭದಲ್ಲಿ ಹಣ ಸಿಗೋದಿಲ್ಲ. ಈ ರೀತಿಯಾಗಿ ನಿಮ್ಮ ಹಠಾತ್ ವೆಚ್ಚಗಳನ್ನ ಸರಿದೂಗಿಸೋದಕ್ಕೆ ತುರ್ತು ಹಣವನ್ನ ಹುಡುಕ್ತಾ ಇದ್ರೆ ಉತ್ತಮ ಆಯ್ಕೆಯೊಂದಿದೆ. ಅದರ ಬಗ್ಗೆ ಇಲ್ಲಿ ಉಲ್ಲೇಖಿಸಲಾಗಿದೆ. ಭಾರತದಲ್ಲಿ ಹಣಕಾಸು ಸೇವೆಗಳನ್ನ ಪಡೆಯೋಕೆ ಆಧಾರ್ ಕಾರ್ಡ್ ಬಹಳ ಮುಖ್ಯವಾದ ದಾಖಲೆಯಾಗಿದೆ. ಗುರುತು ಮತ್ತು ವಿಳಾಸದ ಪುರಾವೆಯಾಗಿದ್ದು, ಇದೀಗ ವೈಯಕ್ತಿಕ ಸಾಲಗಳಿಗೆ ಅರ್ಜಿ ಸಲ್ಲಿಸೋದನ್ನ ಆಧಾರ್ ಕಾರ್ಡ್ ಸುಲಭಗೊಳಿಸ್ತಾ ಇದೆ. ಆಧಾರ್ ಕಾರ್ಡ್ನಲ್ಲಿ 2 ಲಕ್ಷ ರೂಪಾಯಿವರೆಗೆ ಸಾಲವನ್ನ ತಕ್ಷಣವೇ ಪಡೆಯಬಹುದಾಗಿದೆ. ಆಧಾರ್ ಕಾರ್ಡ್ ಆಧಾರಿತ ಸಾಲಗಳನ್ನ ಸಾಮಾನ್ಯ ಸಾಲಗಳಿಗಿಂತ ವಿಭಿನ್ನವಾಗಿವೆ. ಯಾಕಂದ್ರೆ ಅವುಗಳಿಗೆ ಆದಾಯದ ಪುರಾವೆ, ವಿಳಾಸದ ಪುರಾವೆ ಮತ್ತು ಗುರುತಿನ ಪುರಾವೆಯಂತಹ ಅನೇಕ ದಾಖಲೆಗಳು ಅಗತ್ಯ ಇಲ್ಲ. ಸಾಲದಾತರು ಗುರುತು ಮತ್ತು ವಿಳಾಸ ಎರಡನ್ನ ಪರಿಶೀಲಿಸೋಕೆ ಆಧಾರನ್ನ ಒಂದೇ ದಾಖಲೆಯಾಗಿ ಬಳಸ್ತಾ ಇದ್ದಾರೆ. ದಾಖಲೆಗಳ ಅಗತ್ಯವನ್ನ ಕಡಿಮೆ ಮಾಡುತ್ತೆ. ಈ ಸಾಲವನ್ನ ಆನ್ಲೈನ್ನಲ್ಲಿ ನೀಡಲಾಗುತ್ತೆ ಮತ್ತು ಸಂಪೂರ್ಣವಾಗಿ ಡಿಜಿಟಲ್ ಪ್ರಕ್ರಿಯೆಯನ್ನ ಒದಗಿಸುತ್ತೆ. ಆದ್ದರಿಂದ ಹಣ ಶೀಘ್ರವೇ ಸಿಗುತ್ತೆ. ಸೀಮಿತ ಹಣಕಾಸು ದಾಖಲೆಗಳನ್ನ ಹೊಂದಿರುವವರು ಸಹ ಆಧಾರ್ ಕಾರ್ಡ್ ಮೂಲಕ ಸಾಲ ಪಡೆಯಬಹುದಾಗಿದೆ. ಆದ್ದರಿಂದ ನಿಯಮಿತ ಆದಾಯದ ಮೂಲವನ್ನ ಹೊಂದಿಲ್ಲದಿದ್ರೆ ಭಯ ಪಡುವಂತ ಅಗತ್ಯ ಇಲ್ಲ. ಡಿಜಿಟಲ್ ಅರ್ಜಿ ಪ್ರಕ್ರಿಯೆಯಿಂದಾಗಿ ಈ ಸಾಲವೇ ವೇಗವಾಗಿ ಅನುಮೋದನೆ ದೊರೆಯುತ್ತೆ. ಆಧಾರ್ ಕಾರ್ಡ್ನಲ್ಲಿರುವ 2 ಲಕ್ಷ ರೂಪಾಯಿ ಸಾಲ ಪಡೆಯೋಕೆ 21ರಿಂದ 60 ವರ್ಷ ವಯಸ್ಸಿನವರಾಗಿರಬೇಕು. ಕೆಲವು ಸಂದರ್ಭಗಳಲ್ಲಿ ಸಾಲದಾತರು 65 ವರ್ಷ ವಯಸ್ಸಿನವರೆಗೆ ಅನುಮೋದನೆಯನ್ನ ನೀಡುವ ಸಾಧ್ಯತೆ ಇದೆ. ಸಾಮಾನ್ಯವಾಗಿ ಸಾಲದಾತರು 15ರಿಂದ 25 ಸಾವಿರ ನಡುವಿನ ಕನಿಷ್ಠ ಮಾಸಿಕ ಆದಾಯವನ್ನು ಬಯಸ್ತಾರೆ. ಇದು ಸಂಬಳ ಪಡೆಯುವ ಮತ್ತು ಸ್ವಯಂ ಉದ್ಯೋಗಿಗಳಿಗೆ ಲಭ್ಯವಿದೆ. ಕಡಿಮೆ ಬಡ್ಡಿ ದರಗಳನ್ನು ಪಡೆಯುವ ಸಾಧ್ಯತೆಯನ್ನ ಹೆಚ್ಚಿಸುತ್ತೆ. ಇದರರ್ಥ ನೀವು ಹಿಂದೆ ಸಾಲವನ್ನ ಪಡ್ಕೊಂಡಿದ್ರೆ ಅದನ್ನ ಹೇಗೆ ತೀರಿಸ್ತಿದ್ದೀರಿ, ಸರಿಯಾಗಿ ಷರತ್ತುಗಳನ್ನ ಪಾಲಿಸ್ತಿದ್ದೀರಾ ಎನ್ನುವುದೇ ಮುಖ್ಯವಾಗುತ್ತೆ. ನೀವು ಸಂಬಳ ಪಡೆಯುವ ಉದ್ಯೋಗಿಯ ಅಥವಾ ಸ್ವಯಂ ಉದ್ಯೋಗಿ ಆಗಿರಬೇಕು. ಪರಿಶೀಲನೆ ಉದ್ದೇಶಕ್ಕಾಗಿ ಆಧಾರ್ ಕಾರ್ಡ್ ಸಕ್ರಿಯವಾಗಿರಬೇಕು ಮತ್ತು ಅರ್ಜಿದಾರರ ಮೊಬೈಲ್ ಸಂಖ್ಯೆಗೆ ಲಿಂಕ್ ಆಗಿರಬೇಕು. ಪ್ಯಾನ್ ಕಾರ್ಡ್, ಕಳೆದ 3-6 ತಿಂಗಳ ಬ್ಯಾಂಕ್ ಖಾತೆಗಳ ಹೇಳಿಕೆಗಳು, ಸಂಬಳ ಪಡೆಯುವ ವ್ಯಕ್ತಿಗಳ ಸಂದರ್ಭದಲ್ಲಿ ಆದಾಯ ಪುರಾವೆ, ಐಟಿಆರ್ ರಿಟರ್ನ್ಸ್ ಇರಬೇಕಾಗತ್ತೆ. ಯಾವ ಬ್ಯಾಂಕ್ಗಳು ಈ ಸಾಲ ನೀಡುತ್ತವೆಯೋ ಆ ಸಾಲದಾತರು ವೆಬ್ಸೈಟ್ಗೆ ಹೋಗಿ ಅಥವಾ ಮೊಬೈಲ್ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ಸಾಲಕ್ಕಾಗಿ ಅರ್ಹತಾ ಮಾನದಂಡಗಳನ್ನು ಪರಿಶೀಲಿಸಿ ಅರ್ಹತೆಯನ್ನು ನಿರ್ಧರಿಸೋಕೆ ನೀವು ಸಾಲದಾತರು ಒದಗಿಸಿದ ಅರ್ಹತಾ ಕ್ಯಾಲ್ಕುಲೇಟರ್ ಅನ್ನ ಬಳಸಬಹುದು.
ನಿಮ್ಮ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಪುರಾವೆಗಳನ್ನು ಅಪ್ಲೋಡ್ ಮಾಡಿ. OTP ಆಧಾರಿತ ದೃಢೀಕರಣಕ್ಕಾಗಿ ನಿಮ್ಮ ಮೊಬೈಲ್ ಸಂಖ್ಯೆಯೊಂದಿಗೆ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿದ್ದೀರಿ ಅಂತ ಖಚಿತಪಡಿಸಿಕೊಳ್ಳಿ. ನೀವು ನಿಮ್ಮ ದಾಖಲೆಯನ್ನ ಸಲ್ಲಿಸಿದ ನಂತರ ಸಾಲವನ್ನ ಅನುಮೋದಿಸಲಾಗುತ್ತೆ. ಸಾಲದಾತರನ್ನ ಅವಲಂಬಿಸಿ ವಿತರಣೆಯು 24ರಿಂದ 48 ಗಂಟೆಗಳನ್ನ ತೆಗೆದುಕೊಳ್ಳುತ್ತೆ. ವೈಯಕ್ತಿಕ ಸಾಲಗಳು ಅಸುರಕ್ಷಿತವಾಗಿವೆ. ಆದ್ದರಿಂದ ಬಡ್ಡಿ ದರಗಳು ಕ್ರೆಡಿಟ್ ಸ್ಕೋರ್, ಆದಾಯ, ಕ್ರೆಡಿಟ್ ಇತಿಹಾಸ ಮತ್ತು ಇತರ ಹಲವು ಅಂಶಗಳನ್ನ ಅವಲಂಬಿಸುತ್ತೆ. ಆದ್ದರಿಂದ ಒಂದನ್ನ ಆಯ್ಕೆ ಮಾಡೋ ಮೊದಲು ವಿವಿಧ ಸಾಲದಾತರು ನೀಡುವ ಬಡ್ಡಿ ದರಗಳನ್ನ ಹೋಲಿಕೆ ಮಾಡಿ. ಜೊತೆಗೆ ಸಾಲದಾತರು ವಿಧಿಸುವ ಸಂಸ್ಕರಣಾ ಶುಲ್ಕಗಳನ್ನ ಮತ್ತು ಇಎಂಐ ಮೇಲೆ ವಿಧಿಸಬಹುದಾದ ಇತರ ಶುಲ್ಕಗಳನ್ನ ಪರಿಶೀಲಿಸಿ. ಇಎಂಐ ಕ್ಯಾಲ್ಕುಲೇಟರ್ ಸಹಾಯದಿಂದ ನಿಮ್ಮ ಮಾಸಿಕ ಕಂತನ್ನ ಲೆಕ್ಕ ಹಾಕಿ ಮತ್ತು ಅದು ನಿಮ್ಮ ಬಜೆಟ್ಗೆ ಸರಿ ಹೊಂದುತ್ತದೆ ಅಂತ ನೋಡಿ. ನಿಮ್ಮ ಸಾಲವನ್ನ ಸಮಯಕ್ಕೆ ಸರಿಯಾಗಿ ಮರುಪಾವತಿಸೋದು ನಿಮ್ಮ ಕ್ರೆಡಿಟ್ ಸ್ಕೋರ್ಗೆ ಸಹಾಯ ಮಾಡುತ್ತೆ ಮತ್ತು ಒಂದನ್ನ ಕಳೆದುಕೊಳ್ಳೋದು ಅಥವಾ ಮರುಪಾವತಿಸೋಕೆ ವಿಫಲವಾದ್ರೆ ನಿಮ್ಮ ಕ್ರೆಡಿಟ್ ಅರ್ಹತೆಗೆ ಹಾನಿ ಮಾಡುತ್ತೆ. ಆದ್ದರಿಂದ ಬುದ್ಧಿವಂತಿಕೆಯಿಂದ ಸಾಲ ಪಡೆಯಿರಿ ಮತ್ತು ನಿಮಗೆ ನಿಜವಾಗಿಯೂ ಸಾಲದ ಅಗತ್ಯವಿದ್ರೆ ಮಾತ್ರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.